ಪಿಕ್ಚರ್ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡ್ಬೋದು ಸರ್.
ತುಂಬಾ ಚೆನ್ನಾಗಿತ್ತು.
Movie super.
Slum ಏನಿದೆಯಲ್ಲ, ಸ್ಲಮ್ ಮೇಲೆ ಹುಡುಗರು ಏನು ಸಾಧನೆ ಮಾಡ್ತಾರೆ ಅಂಬೋದು ಭಾಳ ಚೆನ್ನಾಗಿ ಆ ಹುಡುಗಿ ಚೆನ್ನಾಗಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿ ಭಾಳ ಚೆನ್ನಾಗಿದೆ ಮೂವಿ. ಬೇರೆ ಸ್ಲಮ್ ಹುಡುಗರು ಈ ಥರ ನೋಡಿ ಕಲಿಬೇಕು.
ತುಂಬ ಚೆನ್ನಾಗಿದೆ ಸರ್. ಋತುಸ್ಪರ್ಶಗೆ ಫಸ್ಟ್ ಪಿಕ್ಚರ್ ಆದರೂ ಕೂಡ hundred out of hundred marks ಕೊಡ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಫೈಟ್ ಕಂಪೋಸಿಷನ್ನು, ಡ್ಯಾನ್ಸು ಮತ್ತು ಹುಡುಗಿ ಆ್ಯಕ್ಟಿಂಗ್ ಕೂಡ ಅಷ್ಟೇ ನ್ಯಾಚುರಲ್ ಆಗಿ ಮಾಡಿದ್ದಾಳೆ. Good luck.
ಪ್ರತಿ ಶಾಲೆಯಲ್ಲೂ ಮಕ್ಕಳನ್ನ ಕರ್ಕೊಂಡು ಬಂದು ಈ ಸಿನಿಮಾ ತೋರಿಸ್ಬೇಕು. ಯಾಕೆಂದರೆ ಮಗು ಭಾಳ ಅದ್ಭುತವಾಗಿ ಅಭಿನಯಿಸಿದೆ. ಇಂಥದ್ದೊಂದು ಕಲೆ ಇದೆ ಅನ್ನೋದು ತುಂಬ ಜನಕ್ಕೆ ಚಿರಪರಿಚಿತ. ಈ ಸಿನಿಮಾ ನೋಡಿದ್ರೆ ತಮ್ಮ ಮಕ್ಕಳನ್ನ ಈ ಥರ ಒಂದು ಕಲೆ ಕಲಿಸ್ಬೋದು ಅನ್ನೋದೊಂದು ನಿರ್ದೇಶಕರು ಅದನ್ನು ಕಟ್ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿದೆ. ದಯಮಾಡಿ ತಮ್ಮ ಮಕ್ಕಳನ್ನು ಮತ್ತು ಶಾಲಾ ಮಕ್ಕಳನ್ನು ಕರ್ಕೊಂಡು ಬಂದು ತೋರಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಎಲ್ಲ ಸ್ಕೂಲ್ ಮಕ್ಕಳು ಎಷ್ಟು ಸಾಧ್ಯನೋ ಅಷ್ಟು ಬೇಗ ನೋಡಿ, ಯಾಕಂದರೆ ನಿಮಗೋಸ್ಕರನೇ ಮಾಡಿರೋದು. ಸ್ಕೂಲ್ ಮಕ್ಕಳಿಗೆ, ಎಚ್ ಎಮ್ಗಳಿಗೆ ಒಂದು ಮನವಿ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಸ್ಕೂಲ್ ಎಲ್ಲ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿ. ಒಳ್ಳೆ ಸಂದೇಶ ಇದೆ, ದಯವಿಟ್ಟು ತೋರಿಸಿ ಎಲ್ಲ ಸ್ಕೂಲ್ ಎಚ್ ಎಮ್ಗಳಿಗೂ ದಯವಿಟ್ಟು.
Nice movie sir, nice movie. ಹೆಣ್ಮಕ್ಳು ತೈಕೊಂಡ ಖಂಡಿತ ಕಲಿಬೇಕು. ಆ್ಯಕ್ಚುಲಾಗಿ ನಾವು ತೈಕೊಂಡಲ್ಲೇ ಇರೋದು, ನಾನು ರಿಸೆಪ್ಷನ್ ಆ್ಯಕ್ಚುಲಿ ತೈಕೊಂಡ.
ನಮ್ಮ ಋತುಸ್ಪರ್ಶ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾಳೆ. ಸೆಲ್ಫ್ ಪ್ರೊಟೆಕ್ಷನ್ ಹೆಂಗಿರಬೇಕು ಅನ್ನೋದು ಅವಳು ಹೇಳ್ಕೊಟ್ಟಿದ್ದಾಳೆ. ಪ್ರತಿಯೊಂದು ಹುಡುಗರು ಹುಡುಗಿರು ಬಂದು ಕಲಿಬೇಕು ಇದನ್ನು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. Thank you.
ನಮಸ್ಕಾರ ಸರ್. ತುಂಬ ಒಳ್ಳೆ ಮೂವಿ ಬಂದಿದೆ. ಪ್ರತಿಯೊಬ್ಬರು ಮಕ್ಕಳು ನೋಡಲೇಬೇಕಾಗುವಂಥ ಒಂದು ಮೂವಿ. ಇದನ್ನು ಹೆಚ್ಚು ಹೆಚ್ಚು ಹೆಚ್ಚೆಚ್ಚು ಇನ್ನೂ ಪ್ರಮೋಷನ್ ಆಗಬೇಕು ಅಂತ ನಾನು ಇಷ್ಟಪಡ್ತೀನಿ. ಸ್ಕೂಲ್ ಮಕ್ಕಳು ಪರ್ಟಿಕ್ಯುಲರಾಗಿ ಬರಬೇಕು.
ವಾವ್, ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲ ಫ್ಯಾಮಿಲಿ ಫುಲ್ ಬಂದುಬಿಟ್ಟು ನೋಡೋವಂಥ ಮೂವಿ ಆಗಿದೆ. ಆಮೇಲೆ ಮಕ್ಕಳಿಗಂತೂ ಇಷ್ಟು ಎನ್ಕರೇಜ್ ಆಗುತ್ತೆ. ಟೈಕೊಂಡ ಎಲ್ಲ ಪ್ರತಿಯೊಬ್ಬರು ಕಲಿಬೇಕನ್ನೋ ಆಸಕ್ತಿ ಬರುತ್ತೆ. ಈ ಮೂವಿ ತುಂಬ ಚೆನ್ನಾಗಿ ಓಡುತ್ತೆ ಅಂತ ನನ್ನ ಭರೋಸಾ. ಎಲ್ಲರಿಗೂ all the best. Thank you.
ಹಾ, ಚೆನ್ನಾಗಿದೆ. ಕಪ್ಪು ಕಪ್ಪು ಗೆಲ್ಸೋದು. ಹಾ, ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಮಕ್ಕಳು ಕಂಪಲ್ಸರಿ ಕಲಿಬೇಕಾಗಿರೋ ಒಂದು ಟೈಕ್ವಾಂಡೋ ಅನ್ನೋದು ಸೆಲ್ಫ್ ಡಿಫೆನ್ಸ್ ಬಗ್ಗೆ. ಈಗಿರೋ ಪೊಸಿಷನಲ್ಲಿ ಎಲ್ಲ ಹೆಣ್ಮಕ್ಳು ಕಂಪಲ್ಸರಿ ಕಲಿಬೇಕು. ಯಾಕಂದ್ರೆ ಇವಾಗ ಮೊನ್ನೆ ನಡೆದಿರೋ ಡಾಕ್ಟರ್ ಒಂದು ಕೇಸ್ನ ನಾವು ನೋಡಿದೀವಿ. ಸೊ ಕಂಪಲ್ಸರಿ ಎಲ್ಲ ಹೆಣ್ಮಕ್ಳು ಕಲಿಬೇಕಾಗಿರೋ ಒಂದು ವಿದ್ಯೆ ಇದು. ಸೊ ಟೈಕ್ವಾಂಡೋ ಎಲ್ಲರೂ ಕಲಿಬೇಕು. ಸೊ ಒಂದು ಇಂಟ್ರೊಡಕ್ಷನ್ ಥರ ಇದೆ ಫಿಲ್ಮ್ ಇದು. ಟೈಕ್ವಾಂಡೋ ಬಗ್ಗೆ ಯಾರ್ಯಾರಿಗೆ ಗೊತ್ತಿಲ್ವೋ ಅದ್ರ ಬಗ್ಗೆ ಒಂದು ಇಂಟ್ರೊಡಕ್ಷನ್, ಅದು ಕಲ್ ಕಲಿ ಆ, ಕಲಿತಾ ಕಲಿತಾ ಏನೇನು ನಾವು ಸೆಲ್ಫ್ ಡಿಫೆನ್ಸ್ನ ಕಲಿಬೋದು, ಈಚೆಗಡೆ ಹೋದಾಗ ನಾವು ಹೆಣ್ಮಕ್ಳನ್ನ ನಮ್ಮನ್ನ ನಾವು ಹೆಂಗೆ ಸೆಲ್ಫ್ ಡಿಫೆನ್ಸ್ ಮಾಡ್ಕೋಬೋದು ಅನ್ನೋ ಒಂದು ವಿಷಯ ತುಂಬ ಕ್ಲಿಯರಾಗಿ ಡೈರೆಕ್ಟರ್ ತೋರಿಸಿದ್ದಾರೆ. ಸೊ ಇದೊಂದು ಇಂಟ್ರೊಡಕ್ಷನ್ ಥರ ಇರುತ್ತೆ. ಹೆಣ್ ಎಲ್ಲ ಹೆಣ್ಮಕ್ಳಿಗೂ ಒಂದು ಇಂಟ್ರೊಡಕ್ಷನ್ ಇರುತ್ತೆ. ಇದನ್ನ ಕಲಿಯೋದ್ರಿಂದ ಎಲ್ಲ ಮಕ್ಳಿಗೂ ಏನು ಬೆನಿಫಿಟ್ಸ್ ಅನ್ನೋದೊಂದಿದೆ. ಕಂಪಲ್ಸರಿ ಎಲ್ಲರೂ ಬಂದು ನೋಡಬೇಕಾಗಿಂತ ಸಿನಿಮಾ.
ಚೆನ್ನಾಗಿದೆ ಚೆನ್ನಾಗಿದೆ ಸರ್, ಪಿಕ್ಚರ್ ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು.
ತುಂಬ ಚೆನ್ನಾಗಿತ್ತು. ಎಲ್ಲ ಪೇರೆಂಟ್ಸು ನೋಡಬೇಕು, ರಿವ್ಯೂ ಕೊಡ್ಬೇಕು ಅವರು.
ತುಂಬ ಚೆನ್ನಾಗಿತ್ತು ಸರ್. ಮಕ್ಕಳಿಗೆ ತಾ ಟೀಚರ್ಸು, ತಂದೆ ತಾಯಿ ಎಲ್ಲ ಸಪೋರ್ಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಮಕ್ಕಳು ಉದ್ದ ಚೆನ್ನಾಗ್ತಾರೆ ಅಂತ. ಚೆನ್ನಾಗಿತ್ತು ಪಿಕ್ಚರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತೈಕೊಂಡೋ ಗಲ್ಫಿಲ ಸಿನಿಮಾಗೆ ಬಂದಿದ್ದೀವಿ. ನಾನು ಇದರಲ್ಲಿ ಮೇಯ್ನು ತೈಕೊಂಡೋ ಮಾಸ್ಟರ್ ಆಗಿ ನಾನೇ ಇದಕ್ಕೆಲ್ಲ ಕೊರಿಯೋಗ್ರಾಫ್ ಮಾಡಿದ್ದೀನಿ, ಪ್ಲಸ್ ಸ್ಟೆಂಟ್ಸ್ ಆ್ಯಕ್ಷನ್ಸು ನಾನೇ ಮಾಡಿದ್ದೀನಿ. ಪ್ರತಿಯೊಂದು ಹೆಣ್ಮಕ್ಳು ದಯವಿಟ್ಟು ಈ ಸಿನಿಮಾ ನೋಡಲೇಬೇಕು ಮತ್ತು ಎಲ್ಲರೂ ಈ ತೈಕೊಂಡೋ ಅನ್ನೋ ಕಲೆಯನ್ನು ಕಲಿಬೇಕು. ಮತ್ತು ಅವರವರ ಆತ್ಮರಕ್ಷಣೆ, ಸೆಲ್ಫ್ ಡಿಫೆನ್ಸ್ಗಾಗಲಿ ಬೇರೆ ಯಾವುದೇ ರೀತಿ ಆಗಲಿ ಅವ್ರಿಗೆ ಒಳ್ಳೇದು. ಇದರಿಂದ ಕಲಿಯೋದ್ರಿಂದ ಅವ್ರಿಗೆ ಒಳ್ಳೇದು, ತುಂಬ ಇದಾಗತ್ತೆ, ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಪ್ರತಿಯೊಂದು ಪೇರೆಂಟ್ ಆಗಲಿ ತಮ್ಮ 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 ಮಕ್ಕಳನ್ನ ಈ ಸಿನಿಮಾ ಕರ್ಕೊಂಡ್ಬಂದು ತೋರಿಸಿದ್ರೆ ಅವ್ರಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಇದ್ರ ತೈಕೊಂಡೋ ಬಗ್ಗೆ. ತೈಕೊಂಡೋ ಅನ್ನೋದು ಒಂದು ಮಾರ್ಷಲ್ ಆರ್ಟ್, ಇದು ಕೊರಿಯನ್ ಮಾರ್ಷಲ್ ಆರ್ಟು. ಈ ಥರ ಬೇರೆ ಬೇರೆ ಕರಾಟೆ ಆಗಲಿ, ಕುಂಫು ಆಗಲಿ, ಬೇರೆ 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 ಸ್ಪೋರ್ಟ್ಸ್ ಇದೆ. ಅದರಲ್ಲಿ ನೀವು ತೈಕೊಂಡೋ ಅಂತ ಒಂದು ಕಾನ್ಸೆಪ್ಟ್ ತೆಗೆದು ಈ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಸಪೋರ್ಟು ಎಲ್ಲ ಬೇಕು. ಪ್ರತಿಯೊಂದು ಪೇರೆಂಟ್ ಆಗಲಿ ಎಲ್ಲರೂ ಈ ಸಿನಿಮಾ ಬಂದು ನೋಡಿ ಸಪೋರ್ಟ್ ಮಾಡಿ. Thank you sir.
ನಮಸ್ಕಾರ. ಟೇಕ್ವಾಂಡೋ ಗರ್ಲ್ ಇದೊಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಕ್ಯೂಟ್ ಸಿನಿಮಾ, ಮಕ್ಕಳ ಸಿನಿಮಾ. ದಯವಿಟ್ಟು ಎಲ್ಲ ತಂದೆ ತಾಯಂದರು ತಮ್ಮ ತಮ್ಮ ಮಕ್ಕಳನ್ನು ಕರ್ಕೊಂಬಂದು ಈ ಸಿನಿಮಾ ತೋರಿಸಿ. ಯಾಕಂದರೆ ಈಗಿನ ಕಾಲದಲ್ಲಿ ರಕ್ಷಣೆ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೂ ರಕ್ಷಣೆ ಅನ್ನೋದು ತುಂಬ ಕಷ್ಟವಾಗಿದೆ. ಯಾಕೆಂತ ಹೇಳಿದ್ರೆ ರಕ್ಷಣೆ ಸಿಗ್ತಾ ಇಲ್ಲ. ಅವರವರು ಅವರವರ ರಕ್ಷಣೆಯನ್ನು ಅವರವರೇ ಮಾಡ್ಕೋಬೇಕಾಗಿದೆ. ಸೊ ಇಂಥ ಟೇಕ್ವಾಂಡೋ ಇಂಥ ಸಮರ ಕಲೆಗಳನ್ನು ಕಲ್ತ್ರೆ ಮಾತ್ರ ನಮ್ಮ ರಕ್ಷಣೆನ ನಾವೇ ಮಾಡ್ಕೊಳ್ಬೋದು. ದಯವಿಟ್ಟು ಎಲ್ಲ ತಂದೆ ತಾಯಂದ್ರಿಗೆ ನನ್ನ ವಿನಂತಿ, ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಸಿನಿಮಾ ತೋರಿಸಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆಶೀರ್ವದಿಸಿ, ನಮ್ಮ ಸಿನಿಮಾ ತಂಡಕ್ಕೆ ಪ್ರೋತ್ಸಾಹಿಸಿ. ಹಾಗೆ ಇಂಥ ಅನೇಕ ಸಿನಿಮಾಗಳನ್ನು ನಾವು ಇನ್ನೂ ಮಾಡಬೇಕು. ಈ ಥರ ಪ್ರೋತ್ಸಾಹ ಭರಿತ ಸಿನಿಮಾಗಳನ್ನ ನಾವು ಇನ್ನೂ ಮಾಡಬೇಕು. ದಯವಿಟ್ಟು ಬಂದು ಸಿನಿಮಾ ಮಕ್ಕಳಿಗೆ ತೋರಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
It was so good. I really liked the movie. It's about kids movie and it was so amazing. Movie was very good. Everybody should watch it. Everybody come to the movie <laughs> theater and watch it.
Taekwondo girl movie ತುಂಬ ಚೆನ್ನಾಗಿ ಬಂದಿದೆ. ನಾನು ಅದರಲ್ಲಿ ನಿಂಗವ್ವ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ್ಯಂಡ್ ಸುಮಿತಾ ಮ್ಯಾಮ್ಗೆ, ಪ್ರವೀಣ್ ಸರ್ಗೆ ಹಾಗೆ ರವೀಂದ್ರ ವಂಶಿ ಸರ್ಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆ್ಯಂಡ್ ಮಕ್ಕಳನ್ನ ಕರ್ಕೊಂಬಂದು ಥಿಯೇಟರ್ಗೆ ಈ ಮೂವಿ ತೋರಿಸಿ, ಅವರು ಮೋಟಿವೇಟ್ ಆಗಿ ಮಾರ್ಷಲ್ ಆರ್ಟ್ಸ್ನ ಕಲ್ತ್ಕೊಳ್ಳಿ, ಅವರು ಅವ್ರು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ರವೀಂದ್ರ ವಂಶಿ ನಿರ್ದೇಶನದ ಸುಮಿತಾ ಭಾನುವರ ಡಾಕ್ಟರ್ ಸುಮಿತಾ ಭಾನುವರ ನಿರ್ಮಾಣದ ಚಿತ್ರ ಋತು ಸ್ಪರ್ಶ ಅಭಿನಯದ ಟೇಕ್ವಾಂಡೋ ಗರ್ಲ್ ಇವತ್ತು ಇಡೀ ರಾಜ್ಯದಾದ್ಯಂತ ಬಿಡುಗಡೆ ಆಗಿದೆ. ಈ ಸಿನಿಮಾ ನೋಡಿದಾಗ ಋತು ಸ್ಪರ್ಶಗೆ hundred out of hundred marks ಕೊಡ್ಬೋದು. ಅಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ದಾಳೆ. ಮುಂದೆ ಭವಿಷ್ಯ ಭವಿಷ್ಯದ ನಾಯಕಿ ನಮ್ಮ ಚಿತ್ರರಂಗಕ್ಕೆ ಆಗ್ತಾಳೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಪ್ರತಿಭೆ ಹೊರಹೊಮ್ಮಿದೆ. ಅದಕ್ಕೆ ಇಡೀ ಕರ್ನಾಟಕ ಜನತೆ ಆಶೀರ್ವಾದ ಬೇಕಾಗಿದೆ. ಆ ಮಗು ಇವತ್ತು ಎಲ್ಲರಲ್ಲೂ ಡ್ಯಾನ್ಸಲ್ಲಿರ್ಬೋದು, ಕರಾಟೆಯಲ್ಲಿರ್ಬೋದು, ಭಾಳ ಅದ್ಭುತವಾದ ಅಭಿನಯ ಕೊಟ್ಟಿದೆ. ಜೊತೆಗೆ ಆ ಒಂದು ದುಃಖದ ಸನ್ನಿವೇಶದಲ್ಲಿ ಆ ಮಗುವಿನ ಹಾವಭಾವ ಇರ್ಬೋದು, ಎಕ್ಸ್ಪ್ರೆಷನ್ಸ್ ಇರ್ಬೋದು, ತುಂಬ ಚೆನ್ನಾಗಿದೆ. ಸಿನಿಮಾ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ನಿರ್ಮಾಪಕರಿಗೆ ಒಳ್ಳೆಯದಾಗಲಿ, ಅನ್ನದಾತರು ಅವ್ರಿಗೂ ಒಳ್ಳೆಯದಾಗಲಿ. ಈ ಒಂದು ಚಿತ್ರದಿಂದ ಮತ್ತೊಂದು ಚಿತ್ರ ಮಾಡುವ ಅವಕಾಶ ನಾವು ನಮ್ಮ ಕನ್ನಡಿಗರು, ಕನ್ನಡ ಚಿತ್ರ ಪ್ರೇಕ್ಷಕರು ಅವರು ಕಲ್ಪಿಸ್ಕೊಡ್ಬೇಕಾಗಿದೆ. ದಯವಿಟ್ಟು ಎಲ್ಲರೂ ಬಂದು ತಮ್ಮ ಮಕ್ಕಳ ಸಮೇತ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರ ನೋಡಿದ್ರೆ ಕನ್ನಡಿಗರಾದ ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಕನ್ನಡಿಗರು ಕನ್ನಡ ಚಿತ್ರಕ್ಕೆ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಹುರಿದುಂಬಿಸ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಋತುಸ್ಪರ್ಶ ಅಭಿನಯದ ಟೇಕ್ವಾಂಡೋ ಗರ್ಲ್ ಚಿತ್ರಕ್ಕೆ ಶುಭವಾಗಲಿ. All the best, good luck.
ನಾನು ಗಂಗೆ ಗೌರಿ ತಾರಕಾಸುರ ಮೂವಿ ಹೀರೋಯಿನ್ ಮಾತಾಡ್ತಿರೋದು. ಆ್ಯಕ್ಚುಲಿ ಋತುಸ್ಪರ್ಶ ಗಂಗೆ ಗೌರಿ ಮೂವಿಲಿ ನನ್ನ ಜೊತೆ ಗೌರಿ ಪಾರ್ಟ್ ಅಂದರೆ ಚಿಕ್ಕವಳಿದ್ದಾಗ ಅದನ್ನು ಮಾಡಿದ್ದಾಳೆ, ನಾನು ದೊಡ್ಡವಳಿದ್ದಾಗ ಗೌರಿ ಪಾತ್ರ ಮಾಡಿದ್ದೀನಿ. ಋತು ನನಗೆ ಸಿಸ್ಟರ್ ಇದ್ದಂಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಅವಳ ಅಭಿನಯ ಹೇಳ್ಕೊಳ್ಬಾರ್ದು, ಅಷ್ಟು ಚೆನ್ನಾಗಿ ಮಾಡಿದ್ದಾಳೆ. Thousand percent full full meals ಅನ್ನೋ ಥರ ಮಾಡಿದ್ದಾಳೆ.
ಮತ್ತು ಇವಾಗಿನ ಹುಡುಗಿರು ಅಂದರೆ ರೇಪ್ ಅದೆಲ್ಲ ಆಗ್ತಿದೆ, ತುಂಬ ಕಡೆ ನಡೀತಿದೆ. ಅದನ್ನು ಹೆಂಗೆ ಸೆಲ್ಫ್ ಡಿಫೆನ್ಸ್ ಮಾಡಬೇಕು, ಸೆಲ್ಫ್ ಪ್ರೊಟೆಕ್ಷನ್ ಮಾಡಬೇಕು ಅನ್ನೋದು ಒಂದು ಮೆಸೇಜ್ ಇದೆ. ಎಲ್ಲರೂ ಥಿಯೇಟರ್ಗೆ ಬಂದು ಈ ಮೂವಿನ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಮ ಮಕ್ಕಳಿಗೆಲ್ಲ ತೋರಿಸಿ. ಒಳ್ಳೆ ಫ್ಯಾಮಿಲಿ ನೋಡೋ ಅಂಥ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಥಿಯೇಟರ್ಗೆ ಬಂದು ಮೂವಿ ನೋಡಿ. Thank you.
ಆ, ನಾವೆಲ್ಲ ವಿಫಾಯಿಂದ ಬರ್ತಿರೋದು. ಆ, ನಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದೀವಿ. ಅಪರ್ಚುನಿಟಿ ಸಿಕ್ಕಿದ್ದಕ್ಕೆ ನಾವೆಲ್ಲರೂ ತುಂಬ ಖುಷಿ ಪಡ್ತಾ ಇದ್ದೀವಿ. ಮೂವಿ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಪಟ್ವಿ, ತುಂಬ ಎಂಜಾಯ್ ಮಾಡಿದ್ವಿ.
ಮ್ಯಾಚ್ ಅಂತೂ ರೆಗ್ಯುಲರ್ ಮ್ಯಾಚ್ ಹೆಂಗಿರುತ್ತೋ ಹಂಗೆ ತೋರಿಸಿದ್ದಾರೆ ಮೂವಿಯಲ್ಲಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಕಲ್ತ್ಕೊಳ್ಳೇಬೇಕು ಅವ್ರ ಪಾಯಿಂಟ್ ಆಫ್ ಲೈಮಲ್ಲಿ, ಯಾಕಂದರೆ ಅದು ಸೆಲ್ಫ್ ಡಿಫೆನ್ಸ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬರು ವ್ಯಕ್ತಿಗೆ. ಸೊ ಎಲ್ಲರೂ ಕಲ್ತ್ಕೊಂಡು ಎಲ್ಲರೂ ಮೂವಿ ನೋಡಿ ಪ್ರಮೋಟ್ ಮಾಡಿ ಪ್ಲೀಸ್ ಇದನ್ನು.
ನಮಸ್ಕಾರ ಎಲ್ಲರಿಗೂ. ನಾನು ಸುಮಿತಾ ಪ್ರವೀಣ್, ಟೈಕೊಂಡೋ ಗರ್ಲ್ ಚಿತ್ರದ ನಿರ್ಮಾಪಕಿ. ಇವತ್ತು ನಮ್ಮ ಟೈಕೊಂಡೋ ಗರ್ಲ್ ಚಿತ್ರ ರಿಲೀಸ್ ಆಗಿದೆ ನವರಂಗಲ್ಲಿ ಫೋರ್ ಓ ಕ್ಲಾಕ್ ಶೋ. ತುಂಬ ಜನ ಬಂದು ತುಂಬ ಖುಷಿಪಟ್ಟರು. ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ನನ್ನನ್ನು ತುಂಬ ಅಭಿನಂದಿಸಿದರು. ತುಂಬ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಪೋಷಕರು ಬಂದು ನಮ್ಮ ಟೈಕೊಂಡೋ ಗರ್ಲ್ ಚಿತ್ರನ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಈ ಚಿತ್ರದಲ್ಲಿ ವಿಶೇಷ ಅಂದರೆ ಹೆಣ್ಮಕ್ಳ ಸ್ವಯಂ ರಕ್ಷಣೆ ಮತ್ತು ಇನ್ಸ್ಪಿರೇಷನ್ ತುಂಬ ಇದೆ. ಮಕ್ಕಳು ಹೇಗೆ ಅವರನ್ನು ಅವ್ರು ರಕ್ಷಣೆ ಮಾಡ್ಕೋಬೇಕು, ಸ್ಪೆಷಲಿ ಹೆಣ್ಮಕ್ಳು, ಅವ್ರಿಗೋಸ್ಕರನೇ ಈ ಸಿನಿಮಾ ನಾನು ಒಂದು ಸಮಾಜಕ್ಕೆ ಕೊಟ್ಟಿರೋದು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದುಬಿಟ್ಟು ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ. ಇನ್ನೊಂದೇನೆಂದರೆ, ಇವತ್ತು ನನ್ನ ಜೊತೆ ಫಸ್ಟ್ ರಿಲೀಸ್ ದಿನ ನನ್ನ ಮಗಳು ಇವತ್ತು ಪ್ರೆಸೆಂಟ್ ಇಲ್ಲ. ಯಾಕಂದರೆ ಅವಳು ವೇಟ್ನಾಮಲ್ಲಿ ಇದೇ ಸಿನಿಮಾ ಟೈಕೊಂಡೋ ಗರ್ಲ್ಗೆ ಬೆಸ್ಟ್ ಚೈಲ್ಡ್ actress ಅನ್ನೋ ಒಂದು ಅವಾರ್ಡ್ನ ತಗೊಳ್ಳಿಕ್ಕೆ ಅಂತ ಇವತ್ತು ಇಷ್ಟೊತ್ತಿಗಾಗಲೇ ಅವಳು ತಗೊಂಡಿರ್ತಾಳೆ ಅನ್ಕೋತೀನಿ. ಆ ಅವಾರ್ಡ್ಗೋಸ್ಕರ ಅವಳು ವೇಟ್ನಾಮ್ಗೆ ಹೋಗಿದ್ದಾಳೆ. ಈ ಫಸ್ಟ್ ಶೋನಲ್ಲಿ ನನ್ನ ಜೊತೆಲಿಲ್ಲ. ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ತಾ ಇದ್ದೀನಿ. Thank you so much. ಎಲ್ಲರೂ ನಮ್ಮ ಸಿನಿಮಾನ ಬಂದು ನೋಡಿ ಪ್ರೋತ್ಸಾಹಿಸಿ. Thank you, ಧನ್ಯವಾದಗಳು.